ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಮಳೆಗಾಲ ಬರೋ ಮೊದಲು ಸೆಕೆಗಾಲ ಅಂದರೆ ಬಿಸಿಲು ಜಾಸ್ತಿ ಇರುವಂಥ ಸಮಯದಲ್ಲಿ ಈ ಕೆಲವು ಸಾಮಾನುಗಳನ್ನು, ದಿನಸಿ ಸಾಮಾನುಗಳು, ಬೇಳೆಕಾಳುಗಳಾಗಿರಬಹುದು, ಮೆಣಸು, ಬ್ಯಾಡಗಿ ಮೆಣಸು, ಈ ಥರ ಸಾಮಾನುಗಳನ್ನು ತಂದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಮಳೆಗಾಲಕ್ಕೆ ಉಪಯೋಗಿಸುವ ಕ್ರಮ ಹಿಂದಿನಿಂದ ಬಂದಂಥದ್ದು. ನಾವು ಅದೇ ರೀತಿಯಾಗಿ ಮಳೆಗಾಲಕ್ಕೋಸ್ಕರ ಕೆಲವು ಹಪ್ಪಳಗಳು, ಸಂಡಿಗೆಗಳು, ಉಪ್ಪಿನಕಾಯಿಗಳು, ವಿಧ ವಿಧವಾದ ಪದಾರ್ಥಗಳನ್ನು ರೆಡಿ ಮಾಡಿಕೊಂಡು ಅದನ್ನು ದೊಡ್ಡ ದೊಡ್ಡ ಡಬ್ಬಗಳು, ಹಿಂದಿನ ಕಾಲ ಎಲ್ಲ ಹೇಗೆ ಹೇಳಿ ಇಷ್ಟಿಷ್ಟು ಎತ್ತರ ಡಬ್ಬಗಳು, ಅದರ ಶೇಖರಣೆ ಮಾಡಿ ಇಡೋದು ಎಲ್ಲ ಒಂದು ಪದ್ಧತಿ ಅಜ್ಜ ಅಜ್ಜಿಯರ ಕಾಲದಿಂದನೂ ನಡ್ಕೊಂಡು ಬಂದಿದೆ ಅದು. ನಾವು ನಮ್ಮ ಕೈಯಲ್ಲಾಗುವಷ್ಟು, ತುಂಬ ಮಾಡೋಕ್ಕಂತೂ ನಮ್ಮ ಕೈಯಲ್ಲಿ ಆಗಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡಿ ಮಳೆಗಾಲದ ತಯಾರಿಗಳು. ನಾನು ಸ್ವಲ್ಪ ಬ್ಯಾಡಗಿ ಮೆಣಸುಗಳನ್ನು ತಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ, ಅದೊಂದು ರೆಡಿಯಾಗಿದೆ. ಅದ್ರ ಜೊತೆ ಸ್ವಲ್ಪ ಹಪ್ಪಳಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಅದು ಮುಂದೆ ಮಳೆಗಾಲಕ್ಕೆ ಬಿಸಿಲು ಕಡಿಮೆ ಆದಾಗ ನಮಗೆ ಏನು ತೊಂದರೆ ಆಗಲ್ಲ, ಅದನ್ನು ಉಪಯೋಗಿಸ್ಕೋಬೋದು. ಹಾಗೆ ನಾನಿವತ್ತು ನಿಮಗೆ ಒಂದು ಹೊಸ ಥರದ ಸಂಡಿಗೆ, ಅಂದರೆ ನಾವು ಒಪ್ಪತ್ತು ಉಪವಾಸ ದಿನಗಳಲ್ಲಿ ಅವಲಕ್ಕಿಗಳನ್ನು ತುಂಬ ಬಳಸ್ತೀವಿ. ಅದೇ ರೀತಿ ಅವಲಕ್ಕಿಯನ್ನು ಬಳಸಿ, ಅದೇ ಅವಲಕ್ಕಿ ನೀವು ಗಟ್ಟಿ ಅವಲಕ್ಕಿ ಬೇಕಾದ್ರೆ ತಗೋಬೋದು, ಪೇಪರ್ ಅವಲಕ್ಕಿ ತಗೋಬೋದು, ಮೀಡಿಯಮ್ ಅವಲಕ್ಕಿ ತಗೋಬೋದು. ಅದೇ ತಗೋಬೇಕು ಇದೇ ತಗೋಬೇಕು ಅನ್ನೋ ಯಾವ ರೂಲ್ಸು ಇಲ್ಲ. ನಾನು ಗಟ್ಟಿ ಅವಲಕ್ಕಿ ತಗೋತಾ ಇದ್ದೀನಿ. ಕೆಲವರು ಆ ಗಟ್ಟಿ ಅವಲಕ್ಕಿಯನ್ನು ಮಿಕ್ಸಿನಲ್ಲಿ ಪುಡಿ ಮಾಡಿ ಸಂಡಿಗೆಗಳನ್ನು ಮಾಡ್ತಾರೆ. ಆದರೆ ನಾನು ಪುಡಿ ಮಾಡಲ್ಲ. ನನಗೆ ಅದರಲ್ಲಿ ತುಂಬ ಧೂಳಿರುತ್ತೆ. ನನಗೆ ಒಂದು 4 ಸಲ ನಾನು ತೊಳಿತೀನಿ ಅದನ್ನು. ತೊಳೆದು ಈಗ ರಾತ್ರಿ 11 ಗಂಟೆ ಈಗ ತೊಳೆದು ಅವಲಕ್ಕಿಯನ್ನು ನೆನೆಸಿ ಇಟ್ಬಿಡ್ತೀನಿ. ಈಗ ರಾತ್ರಿ ಬೆಳಗ್ಗೆ ಬೇಗ, ಅಂದರೆ ಒಂದು ಬಿಸಿಲು ಬರೋ ಮೊದಲೇ 6:30 ಗಂಟೆಗೇ ನಾನು ಅದನ್ನು ಸಂಡಿಗೆ ಮಾಡ್ತಾ ಇದ್ದೀನಿ. ನಿಮ್ಗೆ ಅದನ್ನು ತೋರಿಸೋಣ ಹೇಗೆ, ಯಾಕಂದರೆ ನಮ್ಮನೆಯಲ್ಲಿ ನಾನು ನನ್ನ ಯಜಮಾನರು ಅಷ್ಟೇನು ತಿನ್ನಲ್ಲ ಹಪ್ಪಳ ಸಂಡಿಗೆ, ಆದರೆ ನನ್ನ ಮಗನಿಗೆ ತುಂಬ ಬೇಕು. ಅಂಗಡಿಯಿಂದ ತಂದಿರೋ ಪ್ಯಾಕೆಟ್ ತಂದಿಟ್ಕೊಂಡಿರ್ತೀವಿ, 2 ದಿನಕ್ಕೆ ಅದು ಖಾಲಿಯಾಗೋಗಿರುತ್ತೆ. ಈ ಥರ ಎಷ್ಟು ತಂದರೂ ಸಾಕಾಗಲ್ಲ, ಅವನಿಗೆ ತೃಪ್ತಿ ಆಗಲ್ಲ. ಅದಕ್ಕೆ ಸ್ವಲ್ಪ ಮನೆಯಲ್ಲೇ ಮಾಡಿ ಇಟ್ಕೊಂಡಾಗ ಅದು ನಿಮಗೆ ಒಂಥರ ಒದಗತ್ತೆ, ಅಂದರೆ ತುಂಬ ದಿನ ಬರುತ್ತೆ. ಆ ಥರ ನಾನು ಅದೇ ಒಂದು ದೃಷ್ಟಿಯಿಂದ ಮಾಡಿ ಇಟ್ಕೋತಾ ಇದ್ದೀನಿ. ನಿಮಗೂ ತೋರಿಸ್ತೀನಿ. ಈ ಅವಲಕ್ಕಿ ಸಂಡಿಗೆಗೆ ನಿಮಗೆ ಗ್ಯಾಸ್ ಮೇಲೆ ಬಿಸಿ ಮಾಡೋ ಅಗತ್ಯ ಇಲ್ಲ, ಮಿಕ್ಸಿ ಇಲ್ಲದೇನೂ ನೀವು ಡೈರೆಕ್ಟಾಗಿ ಹಾಗೆ ಮಾಡಿಬಿಡ್ಬೋದು. ಆದರೆ ಮಿಕ್ಸಿ ಬಳಸಿದ್ರೆ ಸ್ವಲ್ಪ ಬೇಗ ಆಗತ್ತೆ ನಿಮಗೆ. ಅದು ಎರಡು ಥರನೂ ಎರಡು ವಿಧದಲ್ಲೂ ನಾನು ತೋರಿಸ್ತೀನಿ ನಿಮಗೆ. ನಾಳೆ ಬೆಳಗ್ಗೆ ನಾನು ಸಂಡಿಗೆ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡ್ತೀನಿ ನೀವು ನೋಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡ್ಬೋದು. ಈ ಚಿಕ್ಕ ಬೌಲು, ಈ ಬೌಲಲ್ಲಿ ನಾನು 3 ಬೌಲು ಗಟ್ಟಿ ಅವಲಕ್ಕಿ ತಗೋತೀನಿ. ನೋಡಿ, ಒಂದು ಬೌಲ್ ತಗೊಂಡಿದ್ದೀನಿ. 1, 2, 3. ನಾನು ಒಂದೇ ಸಲ ತುಂಬ ತುಂಬ ಮಾಡಲ್ಲ, ಯಾಕಂದರೆ ಒಣಗ್ಸೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕಿಂತ ನೀವು ಸ್ವಲ್ಪ ಸ್ವಲ್ಪ, ನಾನು ಪ್ರತಿದಿನವೂ ಬೆಳಗ್ಗೆ ಇದೊಂದು ಕಾರ್ಯಕ್ರಮ, ಒಂದು ವಾರ ಇದೇ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ಇದೇ ಕೆಲಸ, ಆಮೇಲೆ ತಿಂಡಿ ಮಾಡೋದು, ಇದು ಮುಗಿಸ್ಕೊಂಡು ತಿಂಡಿ ಮಾಡ್ತೀನಿ. 3 ಬೌಲು ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ತೊಳೆದು ಈಗ ನಾನು 3 ಸಲ ತೊಳಿತೀನಿ. 3 ಸಲ ತೊಳೆದು 4ನೇ ಸಲ ನೀರು ಹಾಕಿ ನಾನು ನೆನೆಸಿರ್ತೀನಿ. ನಿಮಗೆ ತೊಳ್ಕೊಂಡು ಬಂದು ತೋರಿಸ್ತೀನಿ ಎಷ್ಟು ನೀರು ಹಾಕಿ ನೆನೆಸೋದು ಅಂತ. ತೊಳ್ಕೊಂಬರ್ತೀನಿ. ನೋಡಿ, ಅವಲಕ್ಕಿಯನ್ನು ತೊಳೆದಿದ್ದೀನಿ. ವಿಜಯ್ ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ತೊಳೆದು ನೀರೆಲ್ಲ ಬಗ್ಸಿದ್ದೀನಿ. ಈಗ ಒಳ್ಳೆ ನೀರನ್ನು ಹಾಕಿ ನಾನು ನಿಮಗೆ ಎಷ್ಟು ಅವಲಕ್ಕಿ ಇದೆ, ತುಂಬ ಗಟ್ಟಿ ಬೇಡ, ಸ್ವಲ್ಪ ಅದು ಮೆತ್ತಗಾಗಿರಬೇಕು, ನೆಂದು ಚೆನ್ನಾಗಿ ಮೆತ್ತಗಾಗಿರಬೇಕು. ಅವಲಕ್ಕಿ ಮೇಲೆ ಒಂದು ಅರ್ಧ ಇಂಚು ಅಷ್ಟುದ್ದ ಮೇಲೆ ನೀರು ಬರಲಿ, ಅಷ್ಟು ನೀರು ಹಾಕಿ ನೆನೆಸಿಟ್ಬಿಡೋಣ. ಅವಲಕ್ಕಿ ಮುಳುಗಿದ ನಂತರ ಅವಲಕ್ಕಿ ನೋಡಿ ಒಂದು ಇಷ್ಟಿಷ್ಟುದ್ದ ನೀರು ನಿಂತಿದೆ, ಅಷ್ಟು ನೀರು ಹಾಕಿ ಇಟ್ಟಿದ್ದೀನಿ. ಇದನ್ನು ಮುಚ್ಚಿ ಇಟ್ಬಿಡ್ತೀನಿ. ಬೆಳಗ್ಗೆ ಅದು ನೆಂದು ಸಾಫ್ಟ್ ಮೆತ್ತಗಾಗಿರುತ್ತೆ. ಆಮೇಲೆ ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಬೆಳಗ್ಗೆ ಸಿಗೋಣ. ಆತ್ಮೀಯರೇ, ರಾತ್ರಿ ಅವಲಕ್ಕಿ ಸಂಡಿಗೆ ಮಾಡೋಕ್ಕೆ ನಾನು ಅವಲಕ್ಕಿ ತೊಳೆದು ನೆನೆಸಿ ಇಟ್ಟಿದ್ದೆ. ನೋಡಿ, ಈಗ ಅದು ಎಷ್ಟು ಚೆನ್ನಾಗಿ ನೆನೆದು, ಈಗ ಬೆಳಿಗ್ಗೆ ಗಂಟೆ 6:30, ಚೆನ್ನಾಗಿ ನೆನೆದು ಈ ಥರ ಆಗಿದೆ. ಇದನ್ನು ಸಂಡಿಗೆ ಮಾಡೋದು ಹೇಗೆ ಅಂದರೆ, ನೀವು ಈ ಅವಲಕ್ಕಿಯನ್ನು ಮಿಕ್ಸಿ ಜಾರಲ್ಲೂ ರುಬ್ಬಬೋದು, ಇಲ್ಲ ಕೈಯಲ್ಲೂ ಸ್ಮ್ಯಾಶ್ ಮಾಡ್ಕೋಬೋದು. ಹೀಗೆ ಹಾಕ್ಕೊಂಡು ಒಂದು ದೊಡ್ಡ ಬೌಲ್ ತೊಗೊಂಡು ಹಾಕ್ಕೊಂಡು ನೀವು ಕೈಯಲ್ಲೂ ಸ್ಮ್ಯಾಶ್ ಮಾಡ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು ಸ್ವಲ್ಪ, ಆಮೇಲೆ ನಾನು ಹಸಿಮೆಣಸಿನ್ಕಾಯಿ ಒಂದು 2 ನಾನು ಮಿಕ್ಸಿಗೂ ಹಾಕಿ ತೋರಿಸ್ತೀನಿ. ಕೈಯಲ್ಲೂ ನೋಡಿ ನೀವು ಈ ಥರ ಚೆನ್ನಾಗಿ ಹೀಗೆ ನಾದಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟಾಗ್ಬಿಡತ್ತೆ, ಒಂದು ನಿಮಿಷಕ್ಕೆ ಆಗ್ಬಿಡತ್ತೆ, ಏನೂ ಕಷ್ಟ ಇಲ್ಲ. ಈ ಥರನೂ ನೀವು ನಾದ್ಕೊಂಡು ಮಾಡ್ಬೋದು. ಆದರೆ ಇದಕ್ಕೆ ಖಾರ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗತ್ತಲ್ಲ. ನೀವು ಮಿಕ್ಸಿ ಜಾರಲ್ಲಿ ಹಸಿಮೆಣಸಿನ್ಕಾಯಿ, ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಮಿಕ್ಸ್ ಮಾಡ್ತೀನಿ. ನೀವು ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹಿಟ್ಟು ಥರ ಕಲಿಸ್ಕೊಂಡು, ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡ್ರಾಯ್ತು. ಈ ಥರನೂ ಮಾಡ್ಬೋದು. ಇಲ್ಲ ಅಂದರೆ ಮಿಕ್ಸಿ ಜಾರ್ಗೂ ಹಾಕ್ಕೊಂಡು ಮಾಡ್ಬೋದು, ಬೇಗ ಆಗತ್ತೆ. ಮಿಕ್ಸಿನಲ್ಲಿ ಅಂದರೆ ನಿಮ್ಗೆ ಸ್ವಲ್ಪ ಬೇಗ ಆಗತ್ತೆ. ನಾನು ಮಿಕ್ಸಿ ಜಾರ್ಗೂ ಹಾಕಿ ತೋರಿಸ್ತೀನಿ. ನಾನು ಮಸಾಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮಿಕ್ಸಿಗೆ ಹಾಕ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ರೆ ನಿಮ್ಗೆ ನೋಡಿ ಚಪಾತಿ ಹಿಟ್ಟು ಹದ ಬಂದ್ಬಿಡ್ತದೆ ಆಲ್ರೆಡಿ. ನೋಡಿ, ಈ ಥರ ಇಟ್ಕೊಂಡು ಇದಕ್ಕೆ ಉಪ್ಪು, ಸ್ವಲ್ಪ ಹಸಿ ಜೀರಿಗೆ, ಇಂಗು, ಆಮೇಲೆ ಖಾರಕ್ಕೆ ನೀವು ಬ್ಯಾಡಗಿ ಮೆಣಸು ಬೇಕಾದ್ರೂ ಹಾಕ್ಕೊಂಡು ಮಾಡಿದ್ರು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಕಲರ್ ಚೆನ್ನಾಗಿ ಬರುತ್ತೆ ಬ್ಯಾಡಗಿ ಮೆಣಸು ಹಾಕಿದಾಗ. ನಾನಿವತ್ತು ಹಸಿಮೆಣಸು ಹಾಕಿ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ತುಂಬ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋ ಹಪ್ಪಳ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಇದನ್ನು ಒಂದು ಗ್ರೀನ್ ಕಲರ್ ಇರಲಿ ಅಂತ ನಾನು ನೋಡಿ ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೀನಿ. ಇದು ಕಲಸಿ ಇಟ್ಟಿದ್ದೀನಿ ಇಲ್ಲಿ.
ನೋಡಿ, ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಮಿಕ್ಸಿನಲ್ಲಿ ರುಬ್ಕೊಂಡು ಆಮೇಲೆ ಅವಲಕ್ಕಿ ಹಾಕ್ಕೋತೀನಿ. ಒಂದು ಸಲ ಪಲ್ಸ್ ಮಾಡಿದ್ದೀನಷ್ಟೇ. ಅದಕ್ಕೆ ಅವಲಕ್ಕಿ ಹಾಕ್ಕೋತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಉಪ್ಪು ಹಾಕ್ಕೊಂಡು ಬಿಡ್ತೀನಿ. ತುಂಬ ಉಪ್ಪು ಹಾಕಕ್ಕೆ ಹೋಗಬೇಡಿ, ಒಣಗಿದ ಮೇಲೆ ಸ್ವಲ್ಪ ಉಪ್ಪಿನಂಶ ಜಾಸ್ತಿ ಆಗುತ್ತೆ. ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗು ಹಾಕ್ತಾ ಇದ್ದೀನಿ. ರುಬ್ಬಕ್ಕೆ ಹಾಕ್ಕೊಂಡ್ಬಿಟ್ರೆ ನಿಮಗೆ ಮಿಕ್ಸ್ ಚೆನ್ನಾಗಾಗತ್ತೆ. ಮಿಕ್ಸಿ ರುಬ್ಕೊಂಡು ಬರ್ತೀನಿ. ಮಿಕ್ಸಿನಲ್ಲಿ ರುಬ್ಬಿದ್ದೀನಿ. ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಆಮೇಲೆ ಒಂದ್ಸಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ, ತೆಗೆಯೋಣ. ನಾನು ಜೀರಿಗೆ ಆ್ಯಡ್ ಮಾಡಬೇಕು ಇದಕ್ಕೆ. ಹಸಿ ಜೀರಿಗೆ ಸ್ವಲ್ಪ ಹಾಕ್ತೀನಿ. ಚಿಕ್ಕ ಪುಟಾಣಿ ಚಮಚದಲ್ಲಿ 1 ಚಮಚ ಹಸಿ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದ್ಸಲ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ಅಂಟ್ಬೋದು, ಆದರೆ ನೀವು ಎಣ್ಣೆ ಎಲ್ಲ ಮುಟ್ಸ್ಕೊಳಕ್ಕೆ ಹೋಗಬೇಡಿ. ಎಣ್ಣೆ ಹಚ್ಕೊಂಡ್ರೆ ವಾಸನೆ ಬರುತ್ತೆ. ಈಗ ಈ ಥರ ಒಂದು ಬೌಲಲ್ಲಿ ನೀರಿಟ್ಕೊಂಡು ನೀವು ಮಿಕ್ಸಿ ಜಾರಿಂದ ಎಲ್ಲ ತೆಗೆದು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ಅಂಟತ್ತೆ, ಸ್ವಲ್ಪ ನೀರು ಒಂಚೂರು ಮುಟ್ಕೊಂಡ್ಬಿಟ್ರೆ ಆಯಿತು. ನೀರು ಮುಟ್ಕೊಂಡ್ರೆ ಅಷ್ಟು ಅಂಟಲ್ಲ ಕೈಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸಿನಲ್ಲಿ ರುಬ್ಬಿರೋದು ಅಥವಾ ಕೈಯಲ್ಲೇ ಮಿಕ್ಸ್ ಮಾಡಿರೋದು ಯಾವ ಥರ ಬೇಕಾದ್ರೂ ಮಾಡಿಕೊಂಡ್ರು ನೀವು. ನಾನು ಎರಡೂ ಮಾಡಿದ್ದೀನಲ್ಲ, ಸೊ ಚೆನ್ನಾಗಿ ಒಂದ್ಸಲ ನಾದ್ಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ನೀರು ಜಾಸ್ತಿ ಆಯಿತು, ಇದು ಮೆತ್ತಗಿದೆ ಅನಿಸಿದ್ರೆ ನೀವು ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ನಾನೇನು ಹಾಕಲ್ಲ, ಅಕ್ಕಿ ಹಿಟ್ಟು ನೀವು ಹಾಕ್ಕೋಬೋದು. ಇದು ಬರುತ್ತೆ ನಿಮಗೆ. ಸ್ವಲ್ಪ ನೀರು ಮುಟ್ಸ್ಕೋಬೇಕಷ್ಟೇ ಕೈಗೆ. ಈ ಥರ ಮಿಕ್ಸ್ ಚೆನ್ನಾಗಾಯಿತು. ಜೀರಿಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ ನಾವು ಒಂದು ಚಕ್ಕುಲಿ ಒರಳು ನೋಡಿ ಇಲ್ಲಿದೆ. ಚಕ್ಕುಲಿ ಮಾಡ್ತೀವಲ್ಲ, ನಾನು ಚಕ್ಕುಲಿ ಶೇಪಲ್ಲೇ ಮಾಡ್ತಾ ಇದ್ದೀನಿ, ಅಂದರೆ ಆ ಒರಳಲ್ಲಿ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಈ ಖಾರ ಕಡ್ಡಿ ಮಾಡ್ತೀವಲ್ಲ, ಸಣ್ಣ ಸಣ್ಣ ತೂತಿರತ್ತೆ, ಅದರಲ್ಲೂ ಮಾಡ್ಬೋದು. ನಾನು ಈ ಬಿಲ್ಲೆ ಹಾಕ್ಕೊಂಡು, ಚಕ್ಕುಲಿ ಬಿಲ್ಲೆ ಹಾಕ್ಕೊಂಡೇ ಮಾಡ್ತಾ ಇದ್ದೀನಿ. ನಾನು ಚಕ್ಕುಲಿ ಒರಳು ಹಾಕ್ಕೊಂಡು ನೋಡಿ ರೆಡಿ ಇಟ್ಕೊಂಡಿದ್ದೀನಿ. ಚಕ್ಕುಲಿ ಒರಳು ರೆಡಿ ಇದೆ. ಈಗ ನೀವು ಕಲಸಿರೋ ಸಂಡಿಗೆ ಹಿಟ್ಟಿದೆಯಲ್ಲ, ಇದನ್ನು ಕೈಗೆ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಕೈ ಮಾಡ್ಕೊಳ್ಳಿ. ಒದ್ದೆ ಕೈ ಮಾಡಿಕೊಂಡು ನಿಮ್ಗೆ ಎಷ್ಟು ಹಿಡಿಸತ್ತೆ ಅದಕ್ಕೆ ಅಷ್ಟು ಹಿಟ್ಟು ತಗೊಳ್ಳಿ. ತಗೊಂಡು ಚೆನ್ನಾಗಿ ಒಂದು ಸ್ವಲ್ಪ ರೋಲ್ ಮಾಡ್ಕೊಳ್ಳಿ. ಕೈಗೆ ಅಂಟ್ತು ಅಂದಾಗೆಲ್ಲ ನೀರು ಮುಟ್ಸ್ಕೊಳ್ಳಿ ಒಂಚೂರು, ಆಗ ನಿಮಗೆ ಕೈಗೆ ಅಂಟಲ್ಲ. ನೋಡಿ ಈ ಥರ ಸ್ವಲ್ಪ ಅದಕ್ಕೆ ಹಾಕೋಕ್ಕೆ ಉದ್ದ ಉದ್ದ ಓವೆಲ್ ಶೇಪಲ್ಲೇ ಈ ಥರ ಮಾಡ್ಕೊಳ್ಳಿ. ನೋಡಿ ಈ ಥರ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಚಕ್ಕುಲಿ ಬರಳಿಗೆ ಹಾಕ್ಕೊಳ್ಳಿ. ಚಕ್ಕುಲಿ ಬರಳಿಗೆ ಹಾಕ್ಕೊಂಡು ಹೇಗೆ ಚಕ್ಕುಲಿ ಮಾಡ್ತೀವಿ ಅದೇ ರೀತಿಯಾಗಿ ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ನೀವು ಮಾಡ್ಕೋಬೋದು. ಆದರೆ ನಾನು ಈ ಥರ ನೋಡಿ ಹೀಗೆ ಒಂದ್ರ ಮೇಲೊಂದು ಬರೋ ಥರ ಮಾಡಬೇಡಿ, ಸಪರೇಟ್ ಸೆಟ್ ಹೀಗೆ ಮಾಡ್ಕೊಳ್ಳಿ. ಆಮೇಲೆ ನೀವು ಒಣಗಿದ ಮೇಲೆ ಮುರ್ಕೋಬೋದು, ನಿಮ್ಗೆ ಏನು ತೊಂದರೆ ಇಲ್ಲ. ಒಂದೇ ಸ್ಟ್ರೆಚ್ಚಲ್ಲಿ ಈ ಥರ ಮಾಡ್ಕೊಂಡು ಹೋಗ್ಬೋದು ನೀವು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ನಿಮಗೆ ಇದನ್ನು ಎಣ್ಣೆಲಿ ಕರೆದ್ರೆ ಇಷ್ಟಿಷ್ಟು ದಪ್ಪ ಆಗಿ ಇಷ್ಟಿಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು. ನಿಮಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ತೀನಿ, ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಆರೆಂಜ್ ಕಲರಲ್ಲಿ ನಿಮ್ಮದು ಸಂಡಿಗೆ ರೆಡಿ ಆಗುತ್ತೆ. ತಿನ್ನೋಕ್ಕೂ ಕಣ್ಣಿಗೂ ಚೆನ್ನಾಗಿರುತ್ತೆ, ಬಾಯಿಗೂ ರುಚಿಯಾಗಿರುತ್ತೆ, ಕೆಲಸನೂ ಸುಲಭ. ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಊಟಕ್ಕೆ ಬೇಕು ಅಂತೇನಿಲ್ಲ, ನಿಮ್ಗೆ ಸಾಯಂಕಾಲ ಹೊತ್ತು ಟೀ ಜೊತೆನೂ, ಕಾಫಿ ಟೀ ಜೊತೆನೂ ನೀವು ಓವನಲ್ಲಿ ಫ್ರೈ ಮಾಡ್ಕೋಬೋದು, ಅಥವಾ ನಿಮ್ಮ ಹತ್ರ ಏನು ಏರ್ ಫ್ರೈಯರ್ ಇದ್ದರೆ ಅದರಲ್ಲೂ ಮಾಡ್ಕೋಬೋದು, ಇಲ್ಲ ಎಣ್ಣೆ ಇಟ್ಕೊಂಡು ಕರೆದು ಮಾಡ್ಕೋಬೋದು, ಹೇಗೆ ಬೇಕಾದರೂ ಮಾಡ್ಕೋಬೋದು. ಆದಷ್ಟು ಹೊರಗಡೆಯಿಂದ ತರೋದನ್ನು ನಾವು ಅವಾಯ್ಡ್ ಮಾಡೋದು ಒಳ್ಳೇದು. ಈಗಿನ ಕಾಲದಲ್ಲಿ ಶುದ್ಧವಾಗಿರೋದು ಸಿಗೋದು ತುಂಬ ಕಷ್ಟ ಆಗೋಗಿದೆ. ಈಗ ಇದು ಚಿಕ್ಕ ತೂತು, ಇನ್ನೂ ಚಿಕ್ಕ ತೂತಿರುತ್ತೆ, ನೀವು ಅದನ್ನು ಉಪಯೋಗಿಸ್ಕೋಬೋದು. ಖಾರ ಕಡ್ಡಿ ಎಲ್ಲ ಮಾಡ್ತೀವಲ್ವ ನಾವು, ಮಿಕ್ಸ್ಚರ್ಗೆಲ್ಲ ನಾವು ರೆಡಿ ಮಾಡ್ಕೋತೀವಲ್ಲ, ಆ ಥರ ಇದರಲ್ಲಿ ನೋಡೋಣ. ಅದರಲ್ಲಿ ಹಾಕಿ ನಾನು ಮಾಡಿ ನೋಡ್ತೀನಿ. ಅರ್ಧ ಗಂಟೆನಲ್ಲಿ ಮುಗಿಸಿ ಬಿಡ್ಬೋದು, ಕಷ್ಟನೇ ಇಲ್ಲ. ರುಚಿ ರುಚಿಯಾಗಿ ಶುದ್ಧವಾಗಿ ಮನೆಯಲ್ಲೇ ನಾವು ಅವಲಕ್ಕಿಲಿರುವ ಧೂಳೆಲ್ಲ ತೆಕ್ಕೊಂಡು ಎಷ್ಟು ಕ್ಲೀನಾಗಿ ಮನೇಲಿ ಮಾಡ್ಕೋಬೋದು. ತುಂಬ ಬಿಸಿಲು ಬೇಡ ಇದಕ್ಕೆ. ನೀವು ರಾತ್ರಿ ಮಾಡಿ ಇಟ್ಟರೆ ನೆರಳಲ್ಲೇ ಇಟ್ಕೊಂಡು ಫ್ಯಾನ್ ಕೆಳಗೆ ಇಟ್ಕೊಂಡು ನೆಕ್ಸ್ಟ್ ಬೆಳಗ್ಗೆ ಬಿಸಿಲಿಗೆ ಸ್ವಲ್ಪ ಹಾಕ್ಕೊಂಡ್ರು ಬರುತ್ತೆ. ಇದೊಂದು ನಾನು ನಿಮಗೆ ಈ ಒರಳಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಒಣಗಿದ ಮೇಲೆ ನಿಮಗೆ ತೋರಿಸ್ತೀನಿ ಅದು ಹೇಗಾಗತ್ತೆ ಹೇಗೆ ಬರುತ್ತೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ಆತ್ಮೀಯರೇ, ನಿನ್ನೆ ನಾನು ಅವಲಕ್ಕಿ ಸಂಡಿಗೆ, ತುಂಬ ಸುಲಭದಲ್ಲಿ ಮಾಡುವಂತಹ ಅವಲಕ್ಕಿ ಸಂಡಿಗೆ, ಯಾವ ಕಷ್ಟನೂ ಇಲ್ಲ, ಯಾವ ಗ್ಯಾಸು ಬೇಡ, ಗ್ಯಾಸ್ ಮೇಲೆ ಬಿಸಿ ಮಾಡೋದು ಬೇಡ, ಯಾವುದೂ ಇಲ್ಲದೆ ಮಿಕ್ಸಿನೂ ಇಲ್ಲದೇನೂ ಮಾಡ್ಕೋಬೋದು. ಆದರೆ ಸುಲಭ ಆಗೋಕ್ಕೆ ನಾನು ಮಿಕ್ಸಿ ಉಪಯೋಗಿಸಿದ್ದೀನಿ, ನಿಮಗೂ ತೋರಿಸಿದ್ದೀನಿ ಅದನ್ನು. ಆ ಸಂಡಿಗೆಯನ್ನು ಬಿಸಿಲಲ್ಲಿ ಒಣಗಿಸಿ ನೋಡಿ ಇವತ್ತು ಹೇಗಾಗಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ಹಸಿಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿರೋದಕ್ಕೆ ಸ್ವಲ್ಪ ಗ್ರೀನಿಶ್ ಆಗಿ ಬಂದಿದೆ. ಇಲ್ಲ ಪ್ಲೇನ್ ಮಾಡಿದ್ರು ಚೆನ್ನಾಗಿ ಬರುತ್ತೆ, ಪ್ಲೇನು ಮಾಡಿದೀನಿ ನಾನು. ಹಾಗಾಗಿ ಇದನ್ನು ನಿಮಗೆ ಎಣ್ಣೆಲಿ ಕರಿಲೂಬೋದು, ಅಥವಾ ನೀವು ಓವನ್ನಲ್ಲಿ ಮಾಡಿಕೊಂಡ್ರು ನಿಮಗೆ ಅದು ಒಳ್ಳೆ kurkure ಥರ ದಪ್ಪ ದಪ್ಪ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ನಿಮಗೆ ಆರೋಗ್ಯಕ್ಕೆ ತಿನ್ನೋದು ಬೇಡ ಅಂತ ಅನಿಸಿದ್ರೆ ನೀವು ಓವನ್ನಲ್ಲೂ ಮಾಡ್ಕೋಬೋದು. ಜಾಸ್ತಿ ಎಣ್ಣೆ ಏನು ಎಳೆಯಲ್ಲ, ಇದು ತುಂಬ ಸುಲಭದಲ್ಲಿ ಮಾಡ್ಬೋದು. ನಾನು ನಿಮಗೆ ಎಣ್ಣೆಲ್ಲೂ ಕರೆದು ತೋರಿಸ್ತೀನಿ, ಹಾಗೆ ಓವನ್ನಲ್ಲೂ ಮಾಡಿ ತೋರಿಸ್ತೀನಿ. ಬನ್ನಿ ಎಣ್ಣೆಲಿ ಕರಿಯೋಣ.
ಎಣ್ಣೆ ಕಾದಿದೆ, ನಾನು ಸಂಡಿಗೆಗಳನ್ನು ಹಾಕ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ದಪ್ಪಾಗಿ ಎಷ್ಟು ದಪ್ಪ ಬರ್ತಾ ಇದೆ ನೋಡಿ. ನೋಡಿ, ನೀವು 1 kg ಅವಲಕ್ಕಿ ಮಾಡಿ ಇಟ್ಟರೆ ಇಡೀ ವರ್ಷ ಅಷ್ಟು ಆರಾಮಾಗಿ ಉಪಯೋಗಿಸ್ಕೊಂಡು ತಿನ್ಬೋದು. ಇದನ್ನು ಎಣ್ಣೆ ಬೇಡ ಅಂದರೆ ನೀವು ಓವನಲ್ಲಿ ಮಾಡ್ಕೋಬೋದು. ಬನ್ನಿ, ನಾನು ಓವನಲ್ಲೂ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಆತ್ಮೀಯರೇ, ಇದು ನೋಡಿ ಅವಲಕ್ಕಿ ಸಂಡಿಗೆ. ಇದು ಎಣ್ಣೆನಲ್ಲಿ ನಾನು ಫ್ರೈ ಮಾಡಿರೋದು, ಎಣ್ಣೆನಲ್ಲಿ ಕರೆದಿದ್ದೀನಿ. ಹಾಗೆ ಇದು ಓವನ್ನಲ್ಲಿ ಮಾಡಿರೋದು. ನಿಮಗೆ ಓವನ್ನಲ್ಲೂ ಅದೇ ಥರ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ, ಹೇಗೆ ಬರುತ್ತೆ ಅಂತ ನೋಡಿ. ನೋಡಿ ನೋಡಿ ನೋಡಿ, ಕ್ರಿಸ್ಪಿಯಾಗಿ ಬರುತ್ತೆ ಓವನ್ನಲ್ಲೂ. ಎಣ್ಣೆಲಿ ಫ್ರೈ ಮಾಡಿದ್ರೂ ಹೇಗೆ ಎಷ್ಟು ದಪ್ಪ ದಪ್ಪ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಇದು ತುಂಬ ಕ್ರಿಸ್ಪಿಯಾಗಿ. ಸುಶಾಂತ್ ತಿಂದು ಹೇಳ್ತಾನೆ ಕ್ರಿಸ್ಪಿ ಇದೆಯಾ ಇಲ್ವಾ ಅಂತ. ಕ್ರಿಸ್ಪಿ ಇದೆಯಾ?
ಸರಿ ಸರಿ.
ಇದು ತಿನ್ನು. ಇದು ಓವನಲ್ಲಿ ಮಾಡಿರೋದು. ನೋಡಿ, ಅದು ಕ್ರಿಸ್ಪ್ ಆಗಿದೆ. ನಿಮಗೆ ಕೆಲವರಿಗೆ ಎಣ್ಣೆ ತಿನ್ನಬಾರ್ದು, ರಿಸ್ಟ್ರಿಕ್ಷನ್ಸ್ ಏನಾದರೂ ಇರೋರು ಖಂಡಿತ ಓವನಲ್ಲಿ ಮಾಡ್ಕೋಬೋದು, ಇಲ್ಲ ಅಂದರೆ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೋದು. ಏನು ಎಣ್ಣೆ ನೀವು ನೋಡಿ ಕೈಯಲ್ಲಿ ಮುಟ್ಟಿದ್ರು ನಿಮ್ಗೆ ಎಣ್ಣೆ ಏನು ತಾಗಲ್ಲ, ಯಾಕಂದರೆ ನಾವು ಅದು ಡ್ರೈ ಮಾಡಿರ್ತೀವಿ, ಅಷ್ಟು ಎಣ್ಣೆ ಏನು ಎಳ್ಕೊಳ್ಳಲ್ಲ. ಸ್ವಲ್ಪ ಮಟ್ಟಿನ ಎಣ್ಣೆ ದೇಹಕ್ಕೆ ತೊಂದರೆ ಏನೂ ಇಲ್ಲ, ನಾವು ದಿನ ತಿನ್ನಲ್ಲ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನಂತೂ ಅಷ್ಟು ಜಾಸ್ತಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸುಲಭದಲ್ಲಿ ತುಂಬ ರುಚಿಕರ, ನಿಮಗೆ 2 ವರ್ಷನೂ ಇಟ್ಕೋಬೋದು. ಅದೇ ರೀತಿ ಹಪ್ಪಳನೂ ಅಷ್ಟೇ. ನಾನು 3 ಇಯರ್ಸ್ ನಾನು ಲಾಸ್ಟ್ ಇಯರ್ ಮಾಡಿಲ್ಲ, 3 ವರ್ಷದ ಹಿಂದೆ ಮಾಡಿರೋ ಹಪ್ಪಳ ನೋಡಿ. ಇವತ್ತು ನನಗೆ ಅಕ್ಕಿ ಹಪ್ಪಳ ಇವತ್ತು ಡಬ್ಬ ನಾನು ಹಾಕಕ್ಕೆ ಅಂತ ತೆಗೆದ್ರೆ ಡಬ್ಬದಲ್ಲಿ ಇಷ್ಟು ಹಪ್ಪಳ ಉಳ್ಕೊಂಡಿತ್ತು. 3 ವರ್ಷದ ಹಿಂದೆ ಮಾಡಿರೋದು ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ಈ ಹಪ್ಪಳಗಳು ನಿಮಗೆ 3 ವರ್ಷನೂ ಏನೂ ಆಗಲ್ಲ. ಬಿಸಿಲಿರುವಾಗ ಚೆನ್ನಾಗಿ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವತ್ತು ಬೇಕಾದರೂ ಉಪಯೋಗಿಸ್ಕೋಬೋದು. ಹಾಗಾಗಿ ಎಲ್ಲರೂ ಮನೇಲಿ ಮಾಡ್ಕೊಳ್ಳಿ ಆರಾಮಕ್ಕೆ. ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಗೂ ನೀವು ಮಾಡಿಕೊಡ್ಬೋದು. ಒಳ್ಳೆ kurkure ಅಂಗಡಿಯಿಂದ ಏನೋ ಕೆಮಿಕಲ್ ಹಾಕಿರೋ kurkure ತಿನ್ನೋದಕ್ಕಿಂತ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಿದು, ಇದನ್ನು ತಿನ್ಕೋಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಧನ್ಯವಾದಗಳು. ನಮಸ್ಕಾರ.